ಆರೋಗ್ಯಕ್ಕೆ ಹಾನಿ: ಮೊಬೈಲ್ನ ಅನಿರೀಕ್ಷಿತ ರೇಡಿಯೇಷನ್ಗಳು ದೇಹಕ್ಕೆ ಹಾನಿಕಾರಕವಾಗಬಹುದು. ನಿದ್ದೆ ವ್ಯತ್ಯಯ: ಮೊಬೈಲ್ ಬಳಸುವುದರಿಂದ ಜನರು ರಾತ್ರಿ ಹೊತ್ತಲ್ಲಿ ಗಡಿಯಾರವನ್ನು ಆರಿಸಲಾಗುವುದರಿಂದ ಉತ್ತಮ ನಿದ್ದೆಯ ಕೊರತೆ ಸಂಭವಿಸಬಹುದು. ಒತ್ತಡ: ಮೊಬೈಲ್ನಲ್ಲಿ ಹೆಚ್ಚು ಸಮಯ ಕಳೆಯುವುದರಿಂದ ಮನೋವೈಕಲ್ಯ ಮತ್ತು ಒತ್ತಡ ಕಾಣಿಸಬಹುದು. ಸಾಮಾಜಿಕ ಮಾಧ್ಯಮಗಳು, ಸಂದೇಶಗಳು ಮತ್ತು ಇತರ ನವೀನ ಮಾಹಿತಿಗಳಿಂದ ಅವಲಂಬಿತವಾಗಿರುವುದರಿಂದ ಮಾನಸಿಕ ತಣಿವುಂಟಾಗಬಹುದು. ನಿಮ್ಮ ಗಮನ ಮತ್ತು ಕೇಂದ್ರೀಕರಣದ ಕೊರತೆ: ಮೊಬೈಲ್ನಲ್ಲಿ ಸಮಯ ಕಳೆಯುವಾಗ ಕಾರ್ಯದತ್ತ ಗಮನ ಇಲ್ಲದಿದ್ದರೆ ನಿಮಗೆ ಸರಿಯಾದ ಕೇಂದ್ರೀಕರಣ ಕಡಿಮೆಯಾಗುತ್ತದೆ. ಆರೋಗ್ಯಕರ ಸಂಬಂಧಗಳ ಹಾನಿ: ಕುಟುಂಬದ ಸದಸ್ಯರು ಮತ್ತು ಸ್ನೇಹಿತರು ಮೊಬೈಲ್ನಿಂದ ವ್ಯತ್ಯಯಗೊಂಡು ಪರಸ್ಪರ ಸಂವಹನಕ್ಕೆ ಕಡಿವಾಣ ಹಾಕಬಹುದು. ಇದು ಸಾಮಾಜಿಕ ಸಂಬಂಧಗಳನ್ನು ಹಾನಿಗೊಳಿಸಬಹುದು. ನಮ್ಮ ಸಮಯವನ್ನು ವ್ಯರ್ಥ ಮಾಡುವುದು: ಅನೇಕ ಸಮಯಗಳು ಮೊಬೈಲ್ನ ಬಳಕೆಯಲ್ಲಿಯೇ ಕಳೆದರೆ ವ್ಯವಹಾರ ಮತ್ತು ಸಾಧನೆಯ ಕಡೆ ಗಮನಹರಿಸಲು ಸಮಯ ಕಡಿಮೆಯಾಗುತ್ತದೆ. ಇದು ಹಳೆಯ ಉತ್ತಮ ಅಭ್ಯಾಸಗಳನ್ನು ಮತ್ತು ಗುರಿಗಳನ್ನು ನಷ್ಟ ಮಾಡಬಹುದು.